Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಪರಮಾತ್ಮನಿಗಾಗಿ ಉಪಯೋಗಿಸಲ್ಪಟ್ಟ ಯಾವುದೂ ಕೂಡ ವ್ಯರ್ಥವಾಗುವುದಿಲ್ಲ. ಅದು ಸಮಯವಾಗಿರಬಹುದು, ಹಣವಾಗಿರಬಹುದು, ಉಸಿರಾಗಿರಬಹುದು, ಏನೇ ಆಗಿದ್ರು, ಸಂಕಲ್ಪವಾಗಿರ್ಬೋದು, ಏನೇ ಆದ್ರೂ ವ್ಯರ್ಥ ಆಗಲ್ಲ. ಅದನ್ನು ನಾವು ಭಗವಂತ ನಾವು ಏನೇ ಇದನ್ನು ವಾಪಸ್ ನಮಗೆ ಕೊಟ್ಟೆ ಕೊಡ್ತಾರೆ. ಅದನ್ನು ನಾವು ಅರ್ಥಕೋಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಹಾನ್ ಕಾಲಿಟ್ಟ ಗುರುದೇವ, ಎಪ್ಪತ್ತೇಳು ವರ್ಷಕ್ಕೆ ಮಹಾ ಕಾಲಿಟ್ಟ ಮಹಾನ್ ಗುರುದೇವ ಇವರು ಶ್ರೀರಾಮ ಜನ್ಮಭೂಮಿ, ನಮಗೆ ಶ್ರೀರಾಮನ ಕಟ್ಟಡ ಕಟ್ಟಬೇಕಾಗಿದ್ರೆ, ಆ ಜನ್ಮಭೂಮಿ ತಗೋಬೇಕಾಗಿದ್ರೆ ಹೈಕೋರ್ಟ್ನಲ್ಲಿ ನಾನೂರ ನಲವತ್ತೊಂದು ಸಾಕ್ಷಿಗಳನ್ನು ಹೇಳಿ ಅದರ ಪರವಾಗಿ ಗೆಲ್ಲಿಸಿಕೊಟ್ಟ ಮಹಾನ್ ವ್ಯಕ್ತಿ ಗುರುದೇವನ ಬಗ್ಗೆ ತಿಳ್ಕೊಳ್ಳೋಣ. ಅವರನ್ನು ಕುರುಡ ಎಂದು ಕರೆಯುತ್ತಾರೆ, ಮಹಾನ್ ಕುರುಡ. ಇದು ಎಪ್ಪತ್ತೇಳು ವರ್ಷಕ್ಕೆ ಕಾಲಿಟ್ಟ ಮಹಾನ್ ಗುರುದೇವ ಮತ್ತು ಅವರು ಹುಟ್ಟಿನಿಂದಲೇ ಕುರುಡರು. ಶಾಲೆಯಲ್ಲಿ ಪ್ರತಿ ತರಗತಿಯಲ್ಲಿ ಶೇಕಡ ತೊಂಬತ್ತೊಂಬತ್ತಕ್ಕಿಂತ ಕಡಿಮೆ ಅಂಕ ಪಡೆದಿರಲಿಲ್ಲ. ಅವರು ಇನ್ನೂರ ಮೂವತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. ಶ್ರೀರಾಮ ಜನ್ಮಭೂಮಿ ಪ್ರಕರಣದಲ್ಲಿ ಹೈಕೋರ್ಟ್ನಲ್ಲಿ ನಾನ್ನೂರ ನಲವತ್ತೊಂದು ಸಾಕ್ಷ್ಯಗಳನ್ನು ನೀಡುವ ಮೂಲಕ ಭಗವಾನ್ ಶ್ರೀರಾಮ ಇಲ್ಲೇ ಜನಿಸಿದನೆಂದು ಸಾಬೀತುಪಡಿಸಿದ್ದು ದೊಡ್ಡ ವಿಷಯ. ಅವರು ನೀಡಿದ ನಾನ್ನೂರ ನಲವತ್ತೊಂದು ಸಾಕ್ಷ್ಯಗಳು ಪೈಕಿ ನಾನ್ನೂರ ಮೂವತ್ತೇಳು ಸಾಕ್ಷ್ಯಗಳನ್ನು ನ್ಯಾಯಾಲಯ ಒಪ್ಪಿಕೊಂಡಿದೆ. ಆ ದಿವ್ಯ ಪುರುಷನ ಹೆಸರು ಜಗದ್ಗುರು ಶ್ರೀರಾಮಾಚ ರಾಮಚಂದ್ರಾಚಾರ್ಯರು. ಮುನ್ನೂರು ವಕೀಲರಿಂದ ತುಂಬಿದ ನ್ಯಾಯಾಲಯದಲ್ಲಿ ಎದುರಾಳಿ ವಕೀಲರು ಗುರುದೇವ ಅವರನ್ನು ಮೌನಗೊಳಿಸಲು ಮತ್ತು ಕೋಪಗೊಳಿಸಲು ಎಲ್ಲ ಪ್ರಯತ್ನ ಮಾಡಿದರು. ರಾಮಚರಿತ ಮಾನಸ್ನಲ್ಲಿ ರಾಮಜನ್ಮಭೂಮಿಯ ಪ್ರಸ್ತಾಪವಿದೆಯೇ ಎಂದು ಅವರನ್ನು ಕೇಳಲಾಯಿತು. ಗುರುದೇವ ಶ್ರೀ ರಾಮಭದ್ರಾಚಾರ್ಯರು ಸಂತ ತುಳಸೀದಾಸರು ಚೌಪಾಯಿಯಲ್ಲಿ ನಿರೂಪಿಸಿದರು. ಅದರಲ್ಲಿ ಶ್ರೀ ರಾಮಜನ್ಮಭೂಮಿಯನ್ನು ಉಲ್ಲೇಖಿಸಲಾಗಿದೆ. ಇದಾದ ನಂತರ ವಕೀಲರು ಶ್ರೀರಾಮ ಇಲ್ಲಿಯೇ ಜನಿಸಿದನು ಎಂಬುದಕ್ಕೆ ವೇದಗಳಲ್ಲಿರುವ ಪುರಾವೆ. ಇದಕ್ಕೆ ಉತ್ತರವಾಗಿ ಶ್ರೀ ರಾಮಭದ್ರಾಚಾರ್ಯರು ಅಥವಾ ವೇದದ ಎರಡನೇ ಮಂತ್ರವಾದ ದಶಮಕಾಂಡದ ಮೂವತ್ತೊಂದನೇ ಭಾಷಾಂತರದಲ್ಲಿ ಇದರ ಪುರಾವೆ ದೊರೆಯುತ್ತದೆ ಎಂದರು. ಇದನ್ನು ಕೇಳಿದ ಮುಸ್ಲಿಂ ನ್ಯಾಯಾಧೀಶರಾಗಿದ್ದ ಪೀಠದ ನ್ಯಾಯಾಧೀಶರು, ಸರ್, ನೀವು ದೈವಿಕ ಆತ್ಮ ಎಂದು ಹೇಳಿದರು. ರಾಮ ಹುಟ್ಟಲ್ಲ ಹುಟ್ಟಿಲ್ಲ ಎಂದು ಸೋನಿಯಾ ಗಾಂಧಿ ನ್ಯಾಯಾಲಯದಲ್ಲಿ ಅಫಿಡವಿಟ್ ಸಲ್ಲಿಸಿದಾಗ ಶ್ರೀರಾಮಚಂದ್ರಾಚಾರ್ಯರಜಿ ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಪತ್ರ ಬರೆದು, ನಿಮ್ಮ ಗುರು ಗ್ರಂಥ ಸಾಹಿತ್ಯಗಳಲ್ಲಿ ರಾಮನ ಹೆಸರನ್ನು ಐದು ಸಾವಿರದ ಆರುನೂರು ಬಾರಿ ಉಲ್ಲೇಖಿಸಲಾಗಿದೆ. ಖ್ಯಾತ ಟಿವಿ ಚಾನೆಲ್ ಪತ್ರಕರ್ತ ಸುಧೀರ್ ಚೌಧರಿ ಅವರಿಗೆ ನೀಡಿದ ಸಂದರ್ಶನದಲ್ಲಿ ಶ್ರೀರಾಮಭದ್ರಾಚಾರ್ಯರು ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಈ ಕುರುಡ ನಂತ ಮಹಾತ್ಮನಿಗೆ ಇಷ್ಟೊಂದು ಮಹತಿ ಸಿಕ್ಕಿದ್ದು ಹೇಗೆ ಎಂಬುದು ಸಾಮಾನ್ಯರಿಗೆ ಅರ್ಥವಾಗದ ವಿಚಾರ. ವಾಸ್ತವದಲ್ಲಿ ಅವರು ಕೆಲವು ದೈವಿಕ ಶಕ್ತಿಯನ್ನು ಹೊಂದಿರುವ ಅವತಾರ. ಅವರನ್ನು ಕುರುಡ ಎಂದು ಕರೆಯುವುದು ಸೂಕ್ತವಲ್ಲ. ಏಕೆಂದರೆ ಒಮ್ಮೆ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ನಿಮ್ಮ ದರ್ಶನಕ್ಕೆ ನಾವು ವ್ಯವಸ್ಥೆ ಮಾಡಬಲ್ಲೆ ಎಂದು ಕೇಳಿದರು. ಆಗ ಆ ಸಾಧು ಸಂತರು ನನಗೆ ಜಗತ್ತು ಮ ನೋಡಲು ಇಷ್ಟವಿಲ್ಲ ಎಂದು ಉತ್ತರಿಸಿದರು. ಮುಂದೆ ನಾನು ಕುರುಡನಲ್ಲ ಎಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ನಾನು ಕುರುಡ ಎಂದು ಎಂಬ ರಿಯಾಯಿತಿಯನ್ನು ಎಂದಿಗೂ ತೆಗೆದುಕೊಂಡಿಲ್ಲ. ನಾನು ಶ್ರೀರಾಮನನ್ನು ಬಹಳ ಹತ್ತಿರದಿಂದ ನೋಡುತ್ತೇನೆ. ಇಂತಹ ಪವಿತ್ರ ಅದ್ಭುತ ಪ್ರತಿಭೆಗೆ ಸೆಲ್ಯೂ ನಮಸ್ಕಾರ. ರಾಮಭಕ್ತ, ಜೈ ಶ್ರೀರಾಮ. ಇಂತಹ ಸಂತರಿಂದ ಮಾತ್ರ ನಮ್ಮ ಸನಾತನ ಸಂಸ್ಕೃತಿ ಮತ್ತು ಅಸ್ತಿತ್ವವು ಉಳಿತದೆ. ಗೊತ್ತಾಯ್ತಾ? ನಾವು ಇಂಥವ್ರಿಗೆ ಯಾವಾಗಲೂ ನಾವು ಗೌರವವನ್ನು ಕೊಡಬೇಕು. ನಮ್ಮ ದೇಶದಲ್ಲಿ ಇಂಥ ಮಹಾನ್ ವ್ಯಕ್ತಿಗಳು ಹುಟ್ಟುಟ್ಟಿ ಬರಬೇಕು. ಇಂತಿಂಥ ವ್ಯಕ್ತಿಗಳನ್ನ ನಾವು ಅವರಿಗೆ ಯಾವಾಗಲೂ ನೆನಪಿಸ್ಕೋಬೇಕು. ಖಂಡಿತ ಅವರು ಆ ಒಂದು ವ್ಯಕ್ತಿಗಳು ಯಾವಾಗಲೂ ನಮ್ಮ ಕಣ್ಮುಂದೆ ಹುಟ್ಟು ಹುಟ್ಟು ಬರಲಿ ಅಂತ ನಾವು ಅವರಿಗೆ ಯಾವಾಗಲೂ ಕೇಳ್ಕೊಳ್ಳೋಣ. ಇವತ್ತು ನಾವು ಅವರ ಬಗ್ಗೆ ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಮಂಗಳವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ, ತಿಥಿ ದಶಮಿ, ಹಗಲು ಮೂರು ಮೂವತ್ತೆಂಟು, ನಕ್ಷತ್ರ ವಿಶಾಖ, ರಾತ್ರಿ ಹನ್ನೆರಡು ನಲವತ್ತೈದು, ಮಳೆ ಉತ್ತರಾಷಾಢ ಒಂದನೇ ಉತ್ತರಾಷಾಢ ಒಂದನೇ ಪಾದ, ರಾಹುಕಾಲ ಮೂರು ಇಪ್ಪತ್ನಾಲ್ಕರಿಂದ ನಾಲ್ಕು ಐವತ್ತು, ಗುಳಿಕ ಕಾಲ ಹನ್ನೆರಡು ಮೂವತ್ತೆರಡರಿಂದ ಒಂದು ಐವತ್ತೆಂಟು, ಯಮಗಂಟ ಕಾಲ ಒಂಬತ್ತು ನಲವತ್ತರಿಂದ ಹನ್ನೊಂದು ಆರು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.